ದೇವರಾಜ ಬಸವನಹಳ್ಳಿ, ಹಾಸನ ಜಿಲ್ಲೆ. GanakaRanga ಧಾರವಾಡ ಇವರು ಆಯೋಜನೆ ಮಾಡಿರುವಂತಹ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಕವನ ಸ್ಪರ್ಧೆಯಲ್ಲಿ ನನ್ನ ಕವನದ ಶೀರ್ಷಿಕೆ ಸ್ವಾಭಿಮಾನದ ಕದನ. ಮತ್ತೊಮ್ಮೆ ನನ್ನ ಕವನದ ಶೀರ್ಷಿಕೆ ಸ್ವಾಭಿಮಾನದ ಕದನ. ಈ ಒಂದು ಗೀತೆ ನಿಮ್ಮ ಮುಂದೆ. ಮಹಾರಾಷ್ಟ್ರದ ಮಹಾರ್ಜನಗಳ ಸ್ವಾಭಿಮಾನ ಕಾಳಗವನ್ನು ಕೇಳಿ ದಲಿತ ಬಂಧುಗಳೇ, ಕೋರೆಗಾಂವ್ ಕದನದಲ್ಲಿ ದಲಿತ ಶೌರ್ಯ ಸಾಹಸವ. ಮಹಾರಾಷ್ಟ್ರದ ಮಹಾರ್ಜನಗಳ ಸ್ವಾಭಿಮಾನದ ಕಾಳಗವನ್ನು ಕೇಳಿ ದಲಿತ ಬಂಧುಗಳೇ, ಕೋರೆಗಾಂವ್ ಕದನದಲ್ಲಿ ದಲಿತ ಶೌರ್ಯ ಸಾಹಸವ. ಮಹಾರಾಷ್ಟ್ರದ ಮಹಾರ್ಜನಗಳ ಸ್ವಾಭಿಮಾನದ ಕಾಳಗವನ್ನು ಕೇಳಿ ದಲಿತ ಬಂಧುಗಳೇ, ಕೋರೆಗಾಂವ್ ಕದನದಲ್ಲಿ ದಲಿತ ಶೌರ್ಯ ಸಾಹಸವ. 1818ರಲ್ಲಿ, 1818ರಲ್ಲಿ ಜನವರಿ 1ರಂದು ಮಹಾಜನಗಳೋರಾಟ, ಸ್ವಾಭಿಮಾನಗಳಾಟ, ಸ್ವಾಭಿಮಾನ ಕಾದಾಟ. ಪೇಶ್ವರಾಜರ ದಮನ ಮಾಡಿದ ಐತಿಹಾಸಿಕ ಕಾಳಗವನ್ನು ಕೇಳಿ ದಲಿತ ಬಂಧುಗಳೇ, ಕೋರೆಗಾಂವ್ ಕದನದಲ್ಲಿ ದಲಿತ ಶೌರ್ಯ ಸಾಹಸವ. ಮಹಾರಾಷ್ಟ್ರದ ಮಹಾರ್ಜನಗಳ ಸ್ವಾಭಿಮಾನದ ಕಾಳಗವನ್ನು ಕೇಳಿ ದಲಿತ ಬಂಧುಗಳೇ, ಮಡಿ ಮೈಲಿಗೆಯಾಳಿಸಿ, ಮಡಿ ಮೈಲಿಗೆಯಾಳಿಸಿ ಶೋಷಿತ ಸಮಾಜದೊಳಗೆ ಅಸ್ಪೃಶ್ಯತೆ ಕಿತ್ತೆಸೆದು ಸಿದ್ದಿಕ್ ನಾಯಕ ಸ್ವಾಭಿಮಾನದಕ್ಕಿಗಾಗಿ ಮಹಾಜನಗಳ ಹೋರಾಟದ ಸ್ವಾಭಿಮಾನದ ಕಾಳಗವನ್ನು ಕೇಳಿ ದಲಿತ ಬಂಧುಗಳೇ, ಕೊರೆಗಾಂವ್ ಕದನದಲ್ಲಿ ದಲಿತ ಶೌರ್ಯ ಸಾಹಸವ. ಮಹಾರಾಷ್ಟ್ರದ ಮಹಾಜನಗಳ ಸ್ವಾಭಿಮಾನದ ಕಾಳಗವನ್ನು ಕೇಳಿ ದಲಿತ ಬಂಧುಗಳೇ. ಭೀಮ ನದಿಯ ತೀರದಲ್ಲಿ, ಭೀಮ ನದಿಯ ತೀರದಲ್ಲಿ ಪುಣೆಯ ಸಮೀಪದೊಳಗೆ ಕ್ರಾಂತಿಕಾರಕ ಛಲವು ಸ್ವಾಭಿಮಾನದ ಬಲವು, ಕ್ರಾಂತಿಕಾರಕ ಛಲವು ಸ್ವಾಭಿಮಾನದ ಬಲವು. ಬಾಜಿರಾಯನ ದಮನ ಮಾಡಿದ ಐತಿಹಾಸಿಕ ಸ್ತಂಭವಿದು ಕೇಳಿ ದಲಿತ ಬಂಧುಗಳೇ, ಕೊರೆಗಾಂವ್ ಕದನದಲ್ಲಿ ದಲಿತ ಶೌರ್ಯ ಸಾಹಸವ. ಮಹಾರಾಷ್ಟ್ರದ ಮಹಾಜನಗಳ ಸ್ವಾಭಿಮಾನದ ಕಾಳಗವನ್ನು ಕೇಳಿ ದಲಿತ ಬಂಧುಗಳೇ, ಕೊರೆಗಾಂವ್ ಕದನದಲ್ಲಿ ದಲಿತ ಶೌರ್ಯ ಸಾಹಸವ. ಮಹಾರಾಷ್ಟ್ರದ ಮಹಾಜನಗಳ ಸ್ವಾಭಿಮಾನದ ಕಾಳಗವನ್ನು ಕೇಳಿ ದಲಿತ ಬಂಧುಗಳೇ, ಕೊರೆಗಾಂವ್ ಕದನದಲ್ಲಿ ದಲಿತ ಶೌರ್ಯ ಸಾಹಸವ, ದಲಿತ ಶೌರ್ಯ ಸಾಹಸವ, ದಲಿತ ಶೌರ್ಯ ಸಾಹಸವ. ಎಲ್ಲರಿಗೂ ಧನ್ಯವಾದಗಳು.